ವೆಜಿಟೇಬಲ್ ಪಲಾವು ಈ ಥರ ಮಾಡ್ಕೊಳ್ಳಿ, ಸಿಂಪಲ್ಲು. ತರಕಾರಿನೂ ಅಷ್ಟೇ ಸಿಂಪಲ್ಲಾಗಿ ಹಾಕಿದ್ದೀನಿ. ಎಲ್ಲರೂ ಮನೆಯಲ್ಲಿ ಏನಿದ್ರೆ ಅದೇ ಹಾಕ್ಕೊಂಡು ಮಾಡ್ಕೊಳ್ಳಿ, ಪರವಾಗಿಲ್ಲ. ಇದಕ್ಕೆ ಬಾಸ್ಮತಿ ರೈಸ್ ತಗೊಂಡಿದ್ದೀನಿ ಅರ್ಧ ಲೋಟ. ಇದು ಬ್ರೌನ್ ಬಾಸ್ಮತಿ ರೈಸು ಬರುತ್ತೆ ವೆಯ್ಟ್ ಲಾಸ್ ಮಾಡೋರಿಗೆ. ನಂಗೆ ಅದು ಸಿಕ್ಕಿಲ್ಲ, ಅದು ಸಿಕ್ಕಿದ್ರೆ ಅದೇ ಯೂಸ್ ಮಾಡೋದು, ಇಲ್ಲಿ ಸಿಕ್ಕಿಲ್ಲ. ಅದಕ್ಕೋಸ್ಕರ ನಾನು ಮಾಮೂಲಿ ಬಾಸ್ಮತಿ ಮತ್ತು ಅರ್ಧ ಲೋಟ ಜೀರಾ ರೈಸು ಇವೆರಡನ್ನೂ ಹಾಕಿ ಇಲ್ಲಿ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ಮೂರು ಸರಿ ತೊಳೆದ್ಬಿಟ್ಟು ಒಂದೆರಡು ಲೋಟ, ಒಂದು ಲೋಟಗೆ ಎರಡು ಲೋಟ ಲೆಕ್ಕ ನೀರು ಹಾಕ್ಕೊಂಡು ಮಸಾಲೆಗೆ ನೋಡಿ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಹಸಿಮೆಣ್ಸಿನ್ಕಾಯಿ, ಒಂದು ಇಡೀ ಕೊತ್ತಂಬರಿ ಇಷ್ಟನ್ನು ತರ್ತರಿಯಾಗಿ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕು. ಇದಕ್ಕೆ ನೀರು ಹಾಕೋದು ಬೇಡ. ಈ ಮಸಾಲೆಯಿಂದಲೇ ಫುಲ್ಲು ಟೇಸ್ಟು. ಈ ಚಳಿಗೆ ಅವೆಲ್ಲ ಹಾಕ್ಕೊಂಡು ಮಾಡ್ಕೊಂಡು ನೋಡಿ ಒಂದು ಸರ್ತಿ. ಮಾಮೂಲಿ ಬರೀ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದೇ ತಾನೇ ಹಾಕೋದು. ಈ ಮಸಾಲೆ ಹಾಕಿ ಒಂದು ಸರ್ತಿ ಮಾಡಿ ಒಂದು ಯಾವಾಗೂ ಇದೇ ಮಾಡ್ಕೋತೀರ. ಮತ್ತು ಒಗ್ಗರಣೆಗೆ ಸ್ವಲ್ಪ ತುಪ್ಪ, ಎಣ್ಣೆ, ಮಸಾಲೆ ಐಟಮ್ಸ್ ಎಲ್ಲ ಹಾಕ್ಬಿಟ್ಟು ಈರುಳ್ಳಿ, ಟೊಮೊಟೊ, ಬಟಾಣಿ, ಕ್ಯಾಪ್ಸಿಕಮ್ಮು, ನೌಕಲ್ಲು, ಬೀನ್ಸು ಇಷ್ಟು ಹಾಕಿದ್ದೀನಿ ನೋಡಿ. ನೀವು ಯಾವುದೇ ತರಕಾರಿ ಇದ್ದರೂ ಹಾಕ್ಕೊಳ್ಳಿ. ಇನ್ನು ನಾನು ಈ ಮೂರು ಇತ್ತು ಮನೆಯಲ್ಲಿ, ಎಲ್ಲ ಸ್ವಲ್ಪ ಸ್ವಲ್ಪ ಇತ್ತು, ಎಲ್ಲ ಖಾಲಿ ಮಾಡಾಕಿದೆ. ಉಪ್ಪು ಸ್ವಲ್ಪ ಹಾಕ್ಬಿಟ್ಟು ಈ ಥರ ಕುಕ್ಕರ್ನೇ ಕೈಯಲ್ಲಿ ಹಿಡಿದು ಈ ಥರ ಕುದಿಸಿ ಚೆನ್ನಾಗಿ ಆ ಉಪ್ಪು ಆ ಎಣ್ಣೆಯಲ್ಲಿ ಎಲ್ಲ ಹೀರ್ಕೊಂಡು ತುಂಬ ರುಚಿ ಬರುತ್ತೆ. ಈ ಥರ ಕುದಿಸ್ಕೊಂಡು ನೋಡಿ. ಒಂದು ಕಡ್ಡಿ ಕರಿಬೇವು ಹಾಕಿದ್ದೀನಿ ನಾನು. ಎಲ್ಲ ಈ ಥರ ಕಲಿಸ್ಕೋಬೇಕು. ಇವಾಗ ಮಸಾಲೆ ರೆಡಿ ಆಗಿದೆ ಅಲ್ವಾ, ಇದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಆ ನೀರೆಲ್ಲ ಹಿಂಗ್ಕೊಂಡು ಒಂದು ಲೇಯರು ಕ್ರಿಸ್ಪಿ ಆಗುತ್ತೆ ತರಕಾರಿ. ಆವರೆಗೂ ಫ್ರೈ ಮಾಡಿ ತುಂಬ ರುಚಿ ಬರುತ್ತೆ. ಇವಾಗ ಮಿಕ್ಸಿಗೆ ಹಾಕ್ಕೊಂಡಿರೋ ಮಸಾಲೆ ಇದಕ್ಕೆ ಹಾಕಬೇಕು. ಇವಾಗ ಒಂದು ಘಮ ಬರುತ್ತೆ ನೋಡಿ. ನಮ್ಮ ಮನೆಯಲ್ಲಿ ಸಾಟರ್ಡೆ ಸಂಡೇ ಮಾಡ್ತೀನಿ ಇದು. ದಿನ ಬೇಗ ರೆಡಿಯಾಗಿ ಹೋಗಿರ್ತಾರಲ್ಲ ಆಫೀಸ್ಗಳಿಗೋಸ್ಕರ, ಈ ಘಮ ಬಂದ ತಕ್ಷಣ ಸ್ನಾನಕ್ಕೆ ಓಡೋಗ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಯಾಕೆ ಹೇಳ್ತಾನೆ ಇದ್ದೀನಿ ಅಂದರೆ ನಿಮಗೆ ಅರ್ಥ ಆಗಲಿ ಅಂತ. ಈ ಮಸಾಲೆ ಈ ಪಲಾವ್ಗೆ ಅಷ್ಟು ರುಚಿ ಕೊಡುತ್ತೆ. ಇವಾಗ ನೀರೆಲ್ಲ ಈ ಮಿಕ್ಸಿ ಜಾರ್ ಇದೆ ಅಲ್ವಾ, ಅದರಲ್ಲಿ ಬಗ್ಸಿದ್ದೀನಿ ಅಕ್ಕಿ ನೆನೆಸಿರೋ ನೀರು. ಅಕ್ಕಿ ಇದರಲ್ಲಿ ಹಾಕಿ ಇದನ್ನೂ ಒಂದೆರಡು ನಿಮಿಷ ನಿಧಾನಕ್ಕೆ ಫ್ರೈ ಮಾಡಬೇಕು, ಇಲ್ಲಾಂದರೆ ಪೀಸ್ ಪೀಸ್ ಆಗಿಬಿಡುತ್ತೆ ಬಾಸ್ಮತಿ ರೈಸ್. ಈ ಸ್ವಲ್ಪ ಫ್ರೈ ಆದಮೇಲೆ ಇವಾಗ ನಾವು ತೆಗೆದಿಟ್ಟಿದ್ದೀವಲ್ವ ಮಿಕ್ಸಿ ಜಾರಲ್ಲಿ ನೀರು, ಆ ನೀರೆಲ್ಲ ಇದಕ್ಕೆ ಹಾಕ್ಬಿಡಬೇಕು. ಕರೆಕ್ಟಾಗಿ ಒಂದು ಲೋಟಗೆ ಎರಡು ಲೋಟ ನೀರು ಹಾಕ್ಕೊಳ್ಳಿ, ಕರೆಕ್ಟಾಗಿ ಆಗುತ್ತೆ. ಇನ್ನು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದಕ್ಕೆ ಆ ನೀರೆಲ್ಲ ಹಾಕ್ಕೊಂಬಿಡಿ. ಮಿಕ್ಸಿ ಜಾರಿಗೆ ಮೆತ್ಕೊಂಡಿರೋ ಮಸಾಲೆ ಎಲ್ಲನೂ ಬರುತ್ತೆ, ಅದೇ ನೀರು ಲೆಕ್ಕನೂ ಸಿಗುತ್ತೆ ನಮಗೆ. ಈ ಥರ ಚೆನ್ನಾಗಿ ಕಲಿಸ್ಬಿಟ್ಟು ಇಲ್ಲೇ ಒಂದು ಕುದಿಯುತ್ತೆ ನೀರು, ಉಪ್ಪು ಸರಿ ಇದೆಯಾ ಅಂತ ನೋಡ್ಕೊಳ್ಳಿ. ಅವಾಗ ಈ ಥರ ಮಿಕ್ಸ್ ಮಾಡಿ ಬಿಟ್ಬಿಡಿ. ಇನ್ನು ಇವಾಗ ಕುದಿ ಬರುತ್ತೆ ನೋಡಿ. ಕುದಿ ಬಂದಾಗ ಕುಕ್ಕರ್ದು ಮುಚ್ಚಳ ಮುಚ್ಚಿಬಿಟ್ಟು 2 ವಿಸಿಲ್ ಹಾಕ್ಸಿ. ಜಾಸ್ತಿ ಇಟ್ಟರೆ ಯಾವುದಿಟ್ಟರು 2 ವಿಸಿಲ್ ಸಾಕು. 2 ಲೋಟ ನೀರು ಹಾಕಿರ್ತೀವಲ್ವ. ಕುಕ್ಕರ್ ಮುಚ್ಚಳ ತೆಗೆದು ಈ ಘಮ ನೋಡಬೇಕು. ಇದಕ್ಕೆ ಕಾಯೋಷ್ಟಿರಲ್ಲ. ಕುಕ್ಕರ್ ತೆಗೆದ ತಕ್ಷಣ ತಟ್ಟೆಗೆ ಹಾಕ್ಕೊಂಡು ಬಿಸಿ ಬಿಸಿ ಗಂಟ್ಲಲ್ಲಿ ಇಳಿಸಿದ್ರೆ ಏನು ಗಂಟ್ಲು ನೋವು, ಕೆಮ್ಮು ಏನಿದ್ರೂ ಹೊರ್ಟೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದು ನಾನು ಅಷ್ಟೇ ಈ ಪ್ಲೇಟ್ಗೆ ಹಾಕಿ ಎಲ್ಲ ನಿಮಗೆ ಚೆನ್ನಾಗಿ ತೋರಿಸಿಲ್ಲ, ಯಾಕೆಂದರೆ ಎಲ್ಲ ಮಾಡೋಷ್ಟೊತ್ತಿಗೆ ತಣ್ಣಗಾಗ್ಬಿಡುತ್ತೆ. ನನಗೂ ಈ ಪಲಾವ್ ಅಂದರೆ ಪ್ರಾಣ. ಇದು ತಟ್ಟೆಗೆ ಹಾಕ್ಕೊಂಡೋಗಿ ಬೇಗ ತಿಂದುಬಿಡಬೇಕು ಅಂತ ಹಿಂಗೆ ತೋರಿಸ್ಬಿಟ್ಟು ನಾನು ತಟ್ಟೆಗೆ ಹೆಂಗೆ ಬಡಿಸ್ಕೋತೀನೋ ಅದೊಂದು ಸರಿ ತೋರಿಸ್ಬಿಡ್ತೀನಿ. ಈ ಥರ ಮಾಡ್ಕೊಂಡು ನೋಡಿ, ಕಾಮೆಂಟ್ ಮಾಡಿ ತಿಳಿಸಿ.